Hey friends, welcome back to Bhuvis Prapancha. Friends, ಇವತ್ತು ನಾನು ಸಂಜೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಗಂಟೆ ಅರೌಂಡ್ 6:30 ಆಗಿದೆ ಅಷ್ಟೇ. ನಮ್ಮ ಬನ್ನಿ ಹೊರಗಡೆ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ನಮ್ಮ ಬನ್ನಿ ನೋಡಿ ಏನು ಮಾಡ್ತಿದ್ದಾರೆ ಅಂತ. ಬಿಗ್ ಗಾರ್ಡನ್ ಹೋದಲ್ಲ ರೀ ದೊಡ್ಡ ನೊಟ್ಟುಗೀರ. ಅವರು ಈಗ ಹೋಗ್ತಾ ಇದ್ದಾರೆ ಬಿಗ್ ಗಾರ್ಡನ್ಗೆ ಅಂತೆ. ಒಡೆ ಪೋಪಿ ನೀರು?
Big garden.
Big garden. ಅಯ್ಯಯ್ಯೋ, ಅವರು ಈಗ ಬಿಗ್ ಗಾರ್ಡನ್ಗೆ ಹೋಗ್ತಾ ಇದ್ದಾರೆ. ಬ್ಯಾಗ್ ಎಲ್ಲ ರೆಡಿ ಆಗಿದೆ, ಬ್ಯಾಗ್ ಎಲ್ಲ ಹಿಡ್ಕೊಂಡು ಹೋಗುದು. ಅಲ್ಲಿ ನೋಡಿ. ಹಾಂ, ದೊಡ್ಡನ ಫೋನ್ ಉಂಡೈಟ್. ಹಾಂ, ಅದು ಬ್ಯಾಗಲ್ಲಿ ದೊಡ್ಡನ ಫೋನ್ ಇದೆ ಅಂತೆ. ದೊಡ್ಡ ಮತ್ತೆ ಪುಲ್ಲಿ ಈಗ ಹೋಗ್ತಾ ಇದ್ದಾರೆ ಗಾರ್ಡನ್ಗೆ. ನಾನು ಹೋಗ್ತಾ ಇಲ್ಲ, ಯಾಕಂದ್ರೆ ನಂಗೆ ಈಗ ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡಿ ಅಪ್ಲೋಡ್ ಮಾಡೋದಕ್ಕಿದೆ. ಸೊ ಇವರಿಬ್ಬರೇ ಹೋಗ್ತಾ ಇದ್ದಾರೆ. ಮತ್ತೆ ಬಂದರ್ಯಾ? ಅದರ ಮೇಲೆ ನನಗೆ ಸ್ವಲ್ಪ ಹೊರಗೆ ಕೂಡ ಹೋಗೋದಕ್ಕಿದೆ. ಸೊ ನಾನೀಗ ಮನೆಯಲ್ಲೇ ಉಳ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ಬಿಗ್ ಗಾರ್ಡನ್ ದಾದ ಮಂಪುವಾರು. ದಾದ ಮಂಪು ನೀರು? ಸ್ಲೈಡಿಂಗ್, ಸ್ಲೈಡಿಂಗ್ ಮಂಪುನಾ? ಗೊತ್ತಾಯ್ತಲ್ಲ, ಸ್ಲೈಡಿಂಗ್ ಮಾಡೋದು. ನಾವು ಸ್ಲೈಡಿಂಗ್ ಅಲ್ಲಿ ಆಟ ಆಡ್ತೀವಿ. ಆ ಗನ್ ತಕೊಂಡು ಹೋಗ್ತೀರಾ? ಗನ್ ಪತಂಪು ಪರ ಬಾ ಪೋನಾಗ ಗನ್ ಪತಂಪಲ್ಲಿ ಗನ್ ಪತಂಪು ತೋಜ ಮಂಪೀರ್ ದನ ಮಂಪಾರಲ್ಲ ಗನ್ನಡ. ಹ್ಮ್ ಕೊಂಗ ಗನ್ ಪತಂಪು ದಾದ ಮಂಪರಿರಲ್ಲ? ದಾಗ್ ದಾಗ್ ಮಂಪರ್ ಇರಗ ಎಡಗ್ ದಾಗ ಮಂಪುನ?
ಪಪ್ಪ.
ಆ ಪಪ್ಪಕ್ ಪಪ್ಪಕ್ ದಾಗ ದಾಗ ಮಂಪರಿಜ್ಜಿ ಬೊಕಲೆ ದಾಗ ದಾಗ ಮಂಪು ನೀರು. ಹ್ಮ್ ಹ್ಮ್ ಅಮ್ಮಗ್ ಮಂಪುರ. ನೋಡಿ, ಗನ್ನನ್ನು ಬ್ಯಾಗಲ್ಲಿ ಇಟ್ಕೊಂಡು ಹೊರಡು ಪೊರ್ಲು ನೋಡಿ. ಲಿಫ್ಟ್ ಹತ್ತುಲೆ ಚಿನ್ನಮ್ಮ, ಲಿಫ್ಟ್. ಓಹೋ ಹೋ ಹೋ, ಮನುಷ್ಯ ರೆಡಿ ಈಗ. ಲಿಫ್ಟ್ ಬಪ್ಪುನಿತ್ತ. ಬೇಗ ಬಲ್ಲೆ ಅಮ್ಮ, ಮಿಶ್ ಮಂಪೀರೇನ? ಬೇಗ ಬೇಗ ಬಲ್ಲೆ ತಾತ ಅವು <laughs> ಆಯ್ಕಚ್. ಇಲ್ಲಿ ನೋಡಿ ಎಷ್ಟು ಗಾಳಿ ಅಂದರೆ ಇಲ್ಲಿ. <laughs> ಸರಿ, ಈಗ ಇನ್ನು ನಾನು ಬೇಗ ಬೇಗನೆ ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡಿ ಅದನ್ನು ಅಪ್ಲೋಡ್ ಮಾಡಿಬಿಟ್ಟು ನನಗೆ ಹೋಗೋದಕ್ಕಿದೆ ಸ್ವಲ್ಪ ಹೊರಗಡೆ. ಇವರು ಬರ್ತಾರೆ. ಇವರು ಆ್ಯಕ್ಚುಲಿ ಏನು ಅಂದರೆ, ಇವರದ್ದು ಒಂದು ಕ್ರಿಕೆಟ್ ಇದೆಲ್ಲ ಟೀಮ್ ಇದೆ, ಅದರದ್ದು ಟೂರ್ನಮೆಂಟ್ ಇದೆ. ಸೊ ಇವರೊಂದು ಶೂವನ್ನು ಬೈ ಮಾಡಿದರು, ಸ್ಪೋರ್ಟ್ಸ್ ಶೂವನ್ನು. ಬಟ್ ಏನು ಅಂದರೆ ಅದು ಸ್ವಲ್ಪ ದೊಡ್ಡ ಸೈಜಲ್ಲಿದೆ. ಆ ದಿನ ಅವರಿಗೆ ಬೇಕಾದ ಸೈಜ್ ಏನು ಸೆಲೆಕ್ಟ್ ಮಾಡೋದಕ್ಕೆ ಆಗಿರಲಿಲ್ಲ, ಟೈಮ್ ಕೂಡ ಕಮ್ಮಿ ಇತ್ತು. ಅದಕ್ಕಾಗಿ ಒಂದು ಇದನ್ನು ಎತ್ಕೊಂಡು ಬಂದಿದ್ದರು. ಬಟ್ ಈಗ ನೋಡುವಾಗ ಅದು ಸ್ವಲ್ಪ ದೊಡ್ಡದಾಗಿದೆ ಸೈಜ್. ಅದಕ್ಕಾಗಿ ನಾವು ಹೋಗ್ತಾ ಇದ್ದೇವೆ decathlonಗೆ, ಅದನ್ನು ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋದಕ್ಕೆ.
ಸೊ ಇವರು ನಮ್ಮ ಚೋಟು ಹೀರೋ ಹೊರಗೆ ಹೋದವರು ಬರಲಿ, ಮತ್ತು ನನ್ನ ಚೋಟು ಹೀರೋನ ಪಪ್ಪ ಆಫೀಸ್ಗೆ ಹೋದವರು ವಾಪಸ್ ಬರಲಿ. ನಾವು ಮತ್ತೆ ಒಟ್ಟಿಗೆ ಹೋಗ್ತೀವಿ decathlonಗೆ ಸ್ವಲ್ಪ ಎಲ್ಲ shopping ಮಾಡ್ಕೊಂಡು ಬರೋದಕ್ಕೆ. ನಿಮ್ಮನ್ನು ಕೂಡ ನಾನು ಕರ್ಕೊಂಡು ಹೋಗೋದಕ್ಕಿದ್ದೀನಿ. Decathlon ತುಂಬಾ ಚೆನ್ನಾಗಿದೆ ಥಾನೆ ನಮ್ಮ ಮನೆ ಹತ್ರದಲ್ಲಿರೋ ಒಂದು ಬ್ರಾಂಚ್ ಇದೆ ಅಲ್ಲ ಅವರದ್ದು, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಒಳ್ಳೆ ವೈಡ್ ರೇಂಜ್ ಆಫ್ ಕಲೆಕ್ಷನ್ಸ್ ಇದೆ. ತುಂಬಾ ಚೆನ್ನಾಗಿ ಒಂದು ಒಳ್ಳೆ ಸಿಸ್ಟಮ್ಯಾಟಿಕ್ ವೇಲಿ ಸೆಟ್ ಮಾಡ್ಕೊಂಡು ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಇರುತ್ತೆ. ಸೊ ನಿಮ್ಮನ್ನು ನಾನು ಅಲ್ಲಿಗೆ ಕರ್ಕೊಂಡು ಹೋಗೋದಕ್ಕೆ ಇದ್ದೀನಿ.
ಈಗ ನಾವು ಬಂದಿದ್ದೀವಿ ಥಾನೆಯಲ್ಲಿರುವ ಹೈಪರ್ ಸಿಟಿ ಮಾಲ್ಗೆ. ಇಲ್ಲಿ ಒಳ್ಳೆ ವೈಡ್ ರೇಂಜ್ ಆಫ್ ಇದು ಕಲೆಕ್ಷನ್ಸ್ ಇದೆ, ಹಾಗೆ ಒಳ್ಳೆ ಬ್ರ್ಯಾಂಡ್ಸ್ ಕೂಡ ಇದೆ. ನಾವೀಗ ಹೋಗ್ತಾ ಇರೋದು decathlonಗೆ. ಇಲ್ಲಿ sports ಐಟಮ್ಗಾಗಿ ತುಂಬಾನೇ ಇದು ಫೇಮಸ್ ಇರೋ ಬ್ರ್ಯಾಂಡ್ ಇದು, ತುಂಬಾನೇ ಚೆನ್ನಾಗಿರುತ್ತೆ. ಬನ್ನಿ ಹೇಗಿದೆ ಏನು ಅಂತ ನೋಡ್ಕೊಂಡ್ ಬರುವ. Decathlonನ ಒಂದು ಬೆಸ್ಟ್ ಪಾರ್ಟ್ ಏನು ಅಂತ ಅಂದ್ರೆ ಇಲ್ಲಿ ಎಲ್ಲ ಐಟಮ್ಸ್ ಅನ್ನ sports ವೈಸ್ ಇದನ್ನ ಕೆಟಗರಿ ವೈಸ್ ಇದನ್ನ ಸಾರ್ಟ್ ಮಾಡ್ಕೊಂಡು ಇಟ್ಟಿರ್ತಾರೆ. ಇಲ್ಲಿ ಜಿಮ್ ಇಂದ ಹಿಡಿದು ಎಲ್ಲ sports ಐಟಮ್ಗೆ ಬೇಕಾಗಿರೋ ಥಿಂಗ್ಸ್ ಅನ್ನ ನೀವು ಒಂದೇ ರೂಫ್ ಅಡಿಯಲ್ಲಿ ಬೈ ಮಾಡ್ಕೋಬಹುದು. ಒಂದ್ ವೇಳೆ ನಿಮಗೆ ಜಿಮ್ ಐಟಮ್ಸ್ ಬೇಕು ಅಂತ ಆದ್ರೆ ಅಲ್ಲಿ ಜಿಮ್ ಕ್ಯಾಟಗರಿ ಅಂತ ಇರುತ್ತೆ ಅಲ್ಲ, ಅಲ್ಲಿ ಹೋದ್ರೆ ಸಾಕು, ಎಲ್ಲ A to Z items ನಿಮಗೆ ಸಿಗುತ್ತೆ ವಿತ್ ರೀಸನೇಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಜಿಮ್ ಸೆಕ್ಷನ್ ಅಲ್ಲಿ ನಿಮಗೆ ಪ್ರೋಟೀನ್ ಬಾರ್ಸ್ ಇಂದ ಸ್ಟಾರ್ಟ್ ಆದ್ರೆ ನಿಮಗೆ ಮೆಷಿನರೀಸ್ ತನಕ ಎಲ್ಲಾ ಥಿಂಗ್ಸ್ ಒಂದೇ ರೂಫ್ ಅಡಿಯಲ್ಲಿ ಸಿಗುತ್ತೆ, ಒಂದೇ ಸೆಕ್ಷನ್ ಅಲ್ಲಿ ಸಿಗುತ್ತೆ. ನೋಡಿ ಇಲ್ಲಿ ಮೆಷಿನರೀಸ್ ಕೂಡ ಇದೆ, ಹಾಗೆ ಅಲ್ಲಿ ಲಿಫ್ಟ್ಸ್ ಎಲ್ಲ ಮಾಡುವಂತ ಎಲ್ಲ ಇರುತ್ತಲ್ಲ ಅದು ಕೂಡ ಇದೆ, ತುಂಬಾನೇ ಚೆನ್ನಾಗಿದೆ. ಹಾಗೆ ಬಾಟಲ್ಸ್ ಇರ್ಬೋದು, ನಿಮಗೆ ಪ್ರೋಟೀನ್ ಡ್ರಿಂಕ್ಸ್ ಎಲ್ಲ ಕುಡಿಯೋದಕ್ಕೆ ಬೇಕಾಗಿರೋ ಏನು ಬಾಟಲ್ಸ್ ಇರುತ್ತಲ್ಲ, ಸಿಪ್ಪರ್ ಕೈಂಡ್ ಆಫ್ ಥಿಂಗ್ಸ್ ಅದೆಲ್ಲಾನು ಸಿಗುತ್ತೆ, ತುಂಬಾನೇ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಎಲ್ಲಾ ಸೆಕ್ಷನ್ಸ್ ಅಲ್ಲಿ ಆ ಸೆಕ್ಷನ್ಗೆ ಟ್ರೈನ್ ಆಗಿರೋ ಪರ್ಸನಾಲಿಟೀಸ್ ಕೂಡ ಇರ್ತಾರೆ, ನಮ್ಮನ್ನ ಗೈಡ್ ಮಾಡ್ತಾರೆ, ನಮ್ಗೆ ಏನಾದ್ರೂ shopping ಅಲ್ಲಿ ಅವರು ಹೆಲ್ಪ್ ಮಾಡ್ತಾರೆ, ನಮ್ಗೆ ಒಳ್ಳೆ ಗೈಡೆನ್ಸ್ ಎಲ್ಲ ಕೊಟ್ಟು. ಇದು ಕೂಡ ಒಂದು ಬೆಸ್ಟ್ ಪಾರ್ಟ್ ಅಲ್ವಾ. ಈಗ ನಾವು ಬಂದಿದ್ದೀವಿ ಸ್ವಿಮ್ಮಿಂಗ್ ಸೆಕ್ಷನ್ಗೆ. ಇಲ್ಲಿ ಸ್ವಿಮ್ ಗಾಗಲ್ಸ್ ಇಂದ ಹಿಡಿದು ಸ್ವಿಮ್ ವೇರ್ ಇರ್ಬೋದು, ಮೆನ್ಸ್ ವುಮೆನ್ಸ್ ಹಾಗೆ ಮಕ್ಕಳಿಗಾಗಿ ಎಲ್ಲಾನು ಒಂದೇ ಕಡೆಯಲ್ಲಿ ಸಿಗುತ್ತೆ ನಮ್ಗೆ. ಸ್ವಿಮ್ ಗಾಗಲ್ಸ್ ಕೂಡ ಅಷ್ಟೇ, ಇಲ್ಲಿ ಕಮ್ಮಿ ರೇಟ್ ಇಂದ ಸ್ಟಾರ್ಟ್ ಆಗುತ್ತೆ, ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ 299, ಹಾಗೆ ನಿಮ್ಗೆ ಜಾಸ್ತಿ ರೇಟ್ ಬೇಕಾದ್ರೆ ಅದು ಕೂಡ ಇರುತ್ತೆ ಅಲ್ಲಿ. ನೆಕ್ಸ್ಟ್ ನಾವು ಹೋಗ್ತಾ ಇದ್ದೀವಿ ರನ್ನಿಂಗ್ ಸೆಕ್ಷನ್ಗೆ. ಇಲ್ಲಿ ಸ್ಟಾರ್ಟ್ ಆಗುತ್ತೆ ಶೂಸ್. ರನ್ನಿಂಗ್ ಅಲ್ಲಿ ಮೇನ್ ಇರೋದು ಶೂಸ್ ಅಲ್ವಾ, ಅದಕ್ಕಾಗಿ ಇಲ್ಲಿ ಸ್ಟಾರ್ಟ್ ಆಗುತ್ತೆ 899 ಇಂದ. ರನ್ನಿಂಗ್ ಆಗಿ ಲೈಟ್ ವೇಟ್ ಶೂಸ್ ಎಲ್ಲ ಇದೆ ಇಲ್ಲಿ, ಮೆನ್ಸ್ ವುಮೆನ್ಸ್ ಎಲ್ಲಾನು ಇದೆ. ಹಾಗೆ ಲೇಡೀಸ್ಗಾಗಿ ಕೂಡ ಅಷ್ಟೇ 899 ಇಂದ ಸ್ಟಾರ್ಟ್ ಆದ್ರೆ ಶೂಸ್ ಇಲ್ಲಿ 8-9 ತೌಸಂಡ್ ತನಕ ಶೂಸ್ ಕೂಡ ಇದೆ. ಹಾಗೆ ರನ್ನಿಂಗ್ ಆಗಿ ಇಲ್ಲಿ ಶೂಸ್ ಜೊತೆ ಸಾಕ್ಸ್ ಕೂಡ ಇದೆ, ಹಾಗೆ ಟೀ ಶರ್ಟ್ಸ್ ಇದೆ, ಹಾಗೆ ಬಾಟಮ್ ವೇರ್ಸ್ ಅಂದ್ರೆ ಟ್ರ್ಯಾಕ್ ಪ್ಯಾಂಟ್ಸ್ ಅಲ್ಲಿ ಇರ್ಬೋದು ಅದು ಕೂಡ ಇದೆ. ಹಾಗೆ ಇಲ್ಲಿ ವಾಕಿಂಗ್ ಸೆಕ್ಷನ್ ಕೂಡ ಇದೆ, ಬಟ್ ನಾನು ವಾಕಿಂಗ್ ಸೆಕ್ಷನ್ಗೆ ಹೋಗಿಲ್ಲ, ಯಾಕೆಂದ್ರೆ ಅಲ್ಲಿ ರನ್ನಿಂಗ್ ಸೆಕ್ಷನ್ ಅಲ್ಲಿ ಏನಿತ್ತು ಅದೇ ಇತ್ತು, ಇಲ್ಲಿ ಕೂಡ ಶೂಸ್ ಅದೇ ಎಲ್ಲ. ಅದಕ್ಕಾಗಿ ನಾನೀಗ ಮುಂದೆ ಹೋಗ್ತಾ ಇದ್ದೀನಿ ಯೋಗ ಸೆಕ್ಷನ್ಗೆ. ಇಲ್ಲಿ ನೋಡಿ ಯೋಗ ಮ್ಯಾಟ್ ಇಂದ ಹಿಡಿದು ಎಲ್ಲಾನು ಇದೆ. ನಿಮ್ಗೆ ಬೇಕಾಗಿರೋ ಏನು ಇನ್ನರ್ ವೇರ್ಸ್ ಇದೆ, ಹಾಗೆ ನಾವು ಯೋಗ ಮಾಡುವಾಗ ವೇರ್ ಮಾಡುವಂತ ಡ್ರೆಸ್ಸಸ್ ಇರ್ಬೋದು, ಟ್ರ್ಯಾಕ್ ಪ್ಯಾಂಟ್ಸ್ ಇರ್ಬೋದು, ಎಲ್ಲಾನು ಇದೆ ಲೇಡೀಸ್ಗಾಗಿ ಮೆನ್ಸ್ಗಾಗಿ. ಈಗ ನಾವು ಬಂದಿದ್ದೀವಿ ಮೌಂಟೇನ್ ಸೆಕ್ಷನ್ಗೆ. ಇಲ್ಲಿ ಟ್ರೆಕ್ಕಿಂಗ್ ಎಲ್ಲ ಮಾಡ್ತಾರಲ್ಲ ಅವರಿಗಾಗಿ ತುಂಬಾನೇ ಒಳ್ಳೇದು ಕಲೆಕ್ಷನ್ಸ್ ಇದೆ. ಇಲ್ಲಿ ನೋಡಿ ತುಂಬಾನೇ ಚೆನ್ನಾಗಿತ್ತು, ಇದು ತುಂಬಾನೇ ನನ್ನ ಇಂಪ್ರೆಸ್ ಮಾಡಿದಂತ ಸೆಕ್ಷನ್ ಇದು, ನಂಗೆ ತುಂಬಾನೇ ಇಷ್ಟ ಆಗುತ್ತೆ ಟ್ರೆಕ್ಕಿಂಗ್ ಎಲ್ಲ. ಸೊ ಇಲ್ಲಿ ನಿಮ್ಗೆ ಮೌಂಟೇನ್ ಕ್ಲೈಂಬಿಂಗ್ ಗೆ ಬೇಕಾಗಿರೋ ಡ್ರೆಸ್ ಇಂದ ಹಿಡಿದು ನಿಮ್ಗೆ ಮಲ್ಗೋಕೆ ಬೇಕಾಗಿರೋ ಟೆಂಟ್ ವರೆಗೆ ಎಲ್ಲಾನು ಇದೆ. ತುಂಬಾನೇ ರೀಸನೇಬಲ್ ರೇಟ್ ಅಲ್ಲಿ ಕೂಡ ಇದೆ. 499 ಇಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಡ್ರೆಸ್ಸಸ್ ಎಲ್ಲ. ಹಾಗೆ ಇಲ್ಲಿ ಜಾಕೆಟ್ಸ್ ಎಲ್ಲ ಏನಿದೆ 999 ಇಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಟೆಂಟ್ ನೋಡಿ ತುಂಬಾನೇ ಚೆನ್ನಾಗಿತ್ತು, 2499 ಇಂದ ಸ್ಟಾರ್ಟ್ ಆಗುತ್ತೆ.
ಹಾಗೆ ಯಾವ ರೇಂಜಲ್ಲಿ ನಿಮಗೆ ಬೇಕು ಅಲ್ಲ, ಆ ರೇಂಜಲ್ಲಿ ನಿಮಗೆ ಸಿಗುತ್ತೆ. ಜೊತೆಗೆ ಮೌಂಟೇನ್ ಕ್ಲೈಂಬಿಂಗ್ ಎಲ್ಲ ಮಾಡುವಾಗ ಬೇಕಾಗಿರೋ ಬಾಟಲ್ಸ್ ಇರ್ಬೋದು, ಹ್ಯಾಟ್ಸ್, ಕ್ಯಾಪ್ಸ್ ಎಲ್ಲ ಇರ್ಬೋದು, ಎಲ್ಲಾನು ಇದೆ. ಇಲ್ಲಿ ಬಾಟಲ್ಸ್ ಎಲ್ಲ 99 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ವೈಡ್ ರೇಂಜ್ ಆಫ್ ಕಲೆಕ್ಷನ್ ಇದೆ. ಮ್ಯಾಕ್ಸಿಮಮ್ ಅಂದರೆ ಇಲ್ಲಿ 1000 ರುಪೀಸ್ವರೆಗಿನ ಬಾಟಲ್ಸ್ ಇದೆ. ಹಾಗೆ ಇಲ್ಲಿ ಬ್ಯಾಗ್ಸ್ ಕೂಡ ಇದೆ, ಸ್ಟಾರ್ಟಿಂಗ್ ಫ್ರಮ್ 199. ಈ ಬ್ಯಾಗ್ಸ್ ಎಲ್ಲ ಏನಿದೆ, ಪುಟ್ಟ ಪುಟ್ಟ ಬ್ಯಾಗ್ಸ್ 199 ರುಪೀಸಲ್ಲಿ ಒಳ್ಳೆ ಕ್ವಾಲಿಟಿಯಲ್ಲಿ ಕೊಡ್ತಾ ಇದ್ದಾರೆ. ತುಂಬಾನೇ ಇಷ್ಟ ಆಯಿತು ನನಗೆ ಈ ಬ್ಯಾಗ್ಸ್ ಎಲ್ಲ. ಹಾಗೆ ನಿಮಗೆ ಜಾಸ್ತಿ ರೇಟಲ್ಲಿ ಬೇಕಾದರೆ ಆ ರೇಂಜಲ್ಲಿ ಕೂಡ ನಿಮಗೆ ಇಲ್ಲಿ ಎಲ್ಲ ಅವೈಲೇಬಲ್ ಇದೆ ಬ್ಯಾಗ್ಸ್. ಜೊತೆಗೆ ನೀವು ಮಕ್ಕಳನ್ನೇನಾದರೂ ಕರ್ಕೊಂಡು ಬಂದರೆ ಉಂಟಲ್ಲ ಇಲ್ಲಿಗೆ, ಅವರಿಗೆ ಒಳ್ಳೆ ಎಂಜಾಯ್ಮೆಂಟ್ ಇಲ್ಲಿ. ಅವ್ರು ಅವರಷ್ಟಿಗೆ ಆಟ ಆಡ್ತಾ ಇರ್ತಾರೆ, ನಿಮಗೆ ಏನು ಡಿಸ್ಟರ್ಬ್ ಕೂಡ ಮಾಡಲ್ಲ, ಅಷ್ಟು ಚೆನ್ನಾಗಿದೆ ಇದು ಪ್ಲೇಸ್. ಹಾಗೆ ಮೌಂಟೇನ್ ಕ್ಲೈಂಬ್ ಎಲ್ಲ ಮಾಡುವಾಗ ಅವರು ಕ್ಯಾರಿ ಮಾಡುವಂತಹ ಎಲ್ಲ ಥಿಂಗ್ಸ್ ಅಂದರೆ ಸ್ಟೂಲ್ಸ್, ಚೇರ್ಸ್ ಎಲ್ಲ ಇರುತ್ತಲ್ಲ, ಫೋಲ್ಡೇಬಲ್ ಹಾಗೆ ಲೈಟ್ ವೇಟಲ್ಲಿ ಅದೆಲ್ಲನೂ ಕೂಡ ಇಲ್ಲಿದೆ. ಇವರಿಗೆ ಒಳಗೆ ಹೋಗ್ಬೇಕಂತೆ, ಬಟ್ ಎಷ್ಟು ಎನ್ಸ್ತಾ ಇದ್ದಾರೆ ಅಂದರೆ ಒಳಗೆ ಹೋಗೋ ಮೊದಲು ಹೋಗೋದಾ ಬೇಡವಾ ಅಂತ. ಹಾಗೆ ನಮ್ಮ ಬಾಲ್ ಲವರ್ ಬನ್ನಿಗೆ ಉಂಟಲ್ಲ, ಇಲ್ಲಿ ತುಂಬಾನೇ ಖುಷಿಯಾಗಿತ್ತು ಬಂದ್ಮೇಲೆ. ತುಂಬಾನೇ ಅಲ್ಲಲ್ಲಿ ಬಾಲ್ಸ್ ಎಲ್ಲ ಬಿತ್ಕೊಂಡಿತ್ತು. ಹಾಗೆ ಇಲ್ಲಿ ನೋಡಿ, ಯಾವ ಏಜ್ ಗ್ರೂಪ್ ಕೂಡ ನೋಡಲ್ಲ, ಎಲ್ಲರೂ ಇಲ್ಲಿ ಒಳಗಡೆ ಸೈಕಲ್ ರೈಡ್ ಅನ್ನ ಮಾಡ್ತಾ ಇರ್ತಾರೆ. ಅದು ಒಂದು ಕೂಡ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ತುಂಬಾನೇ ನಮಗೆ ನಾವು ಸ್ವಲ್ಪ ಟೈಮ್ ಕೊಟ್ಟಾಗೆ ಕೂಡ ಆಗುತ್ತೆ. ಹಾಗೆ ಇಲ್ಲಿ ನೋಡಿ, ಗ್ಯಾಲನ್ ಬಾಟಲ್ 699 ರುಪೀಸ್ ಒಂದು ಬಾಟಲ್ಗೆ. ಜಿಮ್ಗೆ ಎಲ್ಲ ಹೋಗೋವರು ಯೂಸ್ ಮಾಡ್ತಾರೆ. ಹಾಗೆ ಇಲ್ಲಿ ಫಿಟ್ನೆಸ್ ವುಮೆನ್ ಸೆಕ್ಷನ್ ಅಂತ ಕೂಡ ಇದೆ. ಇಲ್ಲಿ ಎಕ್ಸಸೈಸ್ ಎಲ್ಲ ಮಾಡುವಾಗ ವೇರ್ ಮಾಡುವಂತ ಎಲ್ಲ ಆಕ್ಸೆಸರೀಸ್ ಎಲ್ಲ ಇದೆ, A to Z ಎಲ್ಲಾನು ಇದೆ. ಹಾಗೆ ಇಲ್ಲಿದೆ ರ್ಯಾಕೆಟ್ sports ಸೆಕ್ಷನ್ ಅಂತ. ಇಲ್ಲಿ ರ್ಯಾಕೆಟ್ ಗೇಮ್ಸ್ ಅಂದ್ರೆ ಶಟಲ್, ಬ್ಯಾಡ್ಮಿಂಟನ್ ಎಲ್ಲ ಆಡ್ತಾರಲ್ಲ, ಅವರ ಸೆಕ್ಷನ್ ಇದು. ಎಲ್ಲಾನು ಇದೆ ಇಲ್ಲಿ ಕೂಡ ಅಷ್ಟೇ. ಇಲ್ಲಿ ನೋಡಿ, ನಮ್ಮ ಬನ್ನು ಒಂದು ಬಾಲ್ ತಗೊಂಡ್ ಬಂದಿದ್ದಾರೆ. ಏನಪ್ಪ ಇದು ಅಂತ ನೋಡುವಾಗ ಒಂದು ಲೈಟ್ ವೆಯ್ಟ್ ಥರ್ಮಕೋಲ್ ಅಲ್ಲಿ ಮಾಡಿರುವಂತ ಬಾಲ್ ಎಲ್ಲಿ ಅಂತ ನೋಡಿದಾಗ ನಂಗೆ ಇದು ಕಂಡಿತು. ತುಂಬಾನೇ ನಂಗೆ ಒಳ್ಳೇದಂತ ಅನಿಸ್ತಿದ್ದು. ಥರ್ಮಕೋಲ್ ಅಲ್ಲಿ ಮಾಡಿರೋ ಅಂತ, ಥರ್ಮಕೋಲ್ ಅಂದ್ರೆ ತುಂಬಾ ಲೈಟ್ ಅಲ್ಲಿ ಏನಿಲ್ಲ, ಸ್ಪಾಂಜ್ ಕೈಂಡ್ ಆಫ್ ಏನೇ ಇದೆ, ಇದರಲ್ಲಿ ಮಾಡಿರುವಂತ ಬ್ಯಾಟ್ ಇದು ಮಕ್ಕಳಿಗಾಗಿ. ಹಾಗೆ ಅದೇ ಮಟೀರಿಯಲ್ ಅಲ್ಲಿ ಮಾಡಿರೋ ಅಂತ ಒಂದು ಬಾಲ್ ತುಂಬಾನೇ ಲೈಟ್ ವೇಟ್ ಅಲ್ಲಿ ಈ ಏಜ್ನ ಮಕ್ಕಳಿಗೆ, ಅಂದ್ರೆ 1-3 ಇಯರ್ಸ್ನ ಮಕ್ಕಳಿಗೆ ತುಂಬಾನೇ ಚೆನ್ನಾಗಿದೆ. ಹಾಗೆ ರಾಕೆಟ್ ಸೆಕ್ಷನ್ ಅಲ್ಲಿ ನೋಡಿ, ಟೇಬಲ್ ಟೆನ್ನಿಸ್ ಇಂದ ಹಿಡಿದು ಎಲ್ಲಾನು ಇದೆ. ಶಟಲ್ ಕಾಕ್, ಬ್ಯಾಡ್ಮಿಂಟನ್ ಎಲ್ಲಾನು ಇದೆ ನೋಡಿ. ಇಲ್ಲಿ 299 ಇಂದ ಸ್ಟಾರ್ಟ್ ಆಗುತ್ತೆ ಶಟಲ್ ಕಾಕ್ನ ಸೆಟ್. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ, ನಂಗೆ ತುಂಬಾನೇ ಒಳ್ಳೇದಿದೆ ಅಂತ ಅನ್ಸ್ತು. ನೋಡಿ, ಎಷ್ಟು ವೈಡ್ ರೇಂಜ್ ಆಫ್ ಕಲೆಕ್ಷನ್ಸ್ ಇದೆ ನೋಡಿ. ಈಗ ನಾವು ಬಂದಿದ್ದೀವಿ ಸೈಕಲ್ ಸೆಕ್ಷನ್ಗೆ. ಇಲ್ಲಿ ನಿಮಗೆ 3 ಇಯರ್ಸ್ನ ಮಕ್ಕಳಿಂದ ಹಿಡಿದು ಯಾವ ಏಜ್ ಗ್ರೂಪ್ಗೆ ಬೇಕು, ಯಾವ ರೇಂಜಲ್ಲಿ ಬೇಕು, ಎಲ್ಲ ವೆರೈಟೀಸಲ್ಲಿ ನಿಮಗೆ ಸೈಕಲ್ ಇಲ್ಲಿ ಅವೈಲೇಬಲ್ ಇದೆ. ಹಾಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ, ಈ ಶೋರೂಮ್ ಎಷ್ಟು ದೊಡ್ಡದಾಗಿದೆ ಅಲ್ಲ, ಆ ಶೋರೂಮನ್ನು ಎಲ್ಲ ನೀವು ಸೈಕಲ್ ರೈಡ್ ಮಾಡಿಬಿಟ್ಟು ನಿಮಗೆ ಇಷ್ಟ ಆದರೆ ಮಾತ್ರ ತಕ್ಕೋಬೋದು. ಹಾಗೆ ಇಲ್ಲಿ ಸೈಕಲ್ ಜೊತೆ ಸೈಕಲ್ ಆಕ್ಸೆಸರೀಸ್ ಕೂಡ ಇದೆ. ಇಲ್ಲಿ ಹೆಲ್ಮೆಟ್ಸ್ ಎಲ್ಲ 999 ಇಂದ ಸ್ಟಾರ್ಟ್ ಆಗುತ್ತೆ, ಗ್ಲೌಸ್ 399 ಇಂದ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಸೈಕಲ್ ರೈಡ್ ಮಾಡುವಾಗ ಹೆಡ್ ಬ್ಯಾಂಡ್ಸ್ ಎಲ್ಲ ಹಾಕ್ತಾರಲ್ಲ, ಅದು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಅದರ ಜೊತೆಗೆ ಸ್ಕಾರ್ಫ್ ಬೇಕಾದ್ರೆ ಸ್ಕಾರ್ಫ್ ಇದೆ. ಹಾಗೆ ನಮಗೆ ಹೆಡ್ ಲೈಟ್ಸ್ ಎಲ್ಲ ಬೇಕಾದ್ರೆ ಸೈಕಲ್ಗಾಗಿ ಆ ಲೈಟ್ಸ್ ಕೂಡ ಇದೆ. ಬ್ರೇಕ್ ಲೈಟ್ಸ್, ಹೆಡ್ ಲೈಟ್ಸ್ ಎಲ್ಲಾನು ಇದೆ.
ಸೈಕಲ್ನ LED headlights ಎಲ್ಲ ಬಂದು 399 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಅದರ ರೇಂಜ್ ಚೇಂಜ್ ಆಗ್ತಾ ಹೋಗುತ್ತೆ. ನಿಮಗೆ ಯಾವ ರೇಂಜಲ್ಲಿ ಬೇಕು ಆ ರೇಂಜಲ್ಲಿ ಬೈ ಮಾಡ್ಕೋಬಹುದು. ಜೊತೆಗೆ ಸೈಕಲ್ ರೈಡ್ ಮಾಡುವಾಗ ವೇರ್ ಮಾಡುವಂಥ ಕಾಸ್ಟ್ಯೂಮ್ಸ್ ಬಂದು ಅದು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಹಾಗೆ ಇಲ್ಲಿ ಸೈಕಲ್ಸ್ ಏನಿದೆ, ಇದರ ರೇಂಜ್ ಸ್ಟಾರ್ಟ್ ಆಗುತ್ತೆ ದೊಡ್ಡವರಿಗಾಗಿ ಇಲ್ಲಿ 6,000 ಇಂದ ಅಪ್ ಟು 25,000 ವರೆಗಿನ ಸೈಕಲ್ಸ್ ಇಲ್ಲಿ ಅವೈಲೇಬಲ್ ಇದೆ. ಹಾಗೆ ಇಲ್ಲಿಯ ಸೈಕಲ್ಸ್ನ ಕ್ವಾಲಿಟಿ ಉಂಟಲ್ಲ, ಅದು ತುಂಬಾನೇ ಬೆಸ್ಟ್ ಇರುತ್ತೆ. ನನ್ನ ಎಕ್ಸ್ಪೀರಿಯನ್ಸ್, ನನ್ನ ಹಸ್ಬೆಂಡ್ ಇಲ್ಲಿಂದಾನೇ ಬೈ ಮಾಡಿರುವಂಥ ಸೈಕಲ್ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಸೈಕಲ್ ರೈಡ್ ಮಾಡುವಾಗ ನಮಗೆ ಅಲ್ಲಿ ಸೀಟ್ ಸ್ವಲ್ಪ ಹಾರ್ಡ್ ಆಗಿರುತ್ತಲ್ಲ, ಅದಕ್ಕೆ ಸ್ಯಾಡಲ್ ಕವರ್ ಅಂತ ಸಿಗುತ್ತೆ, ಅದು ಕೂಡ ಇದೆ. ಹಾಗೆ ಮಡ್ ಗಾರ್ಡ್ ಕೂಡ ಇರುತ್ತೆ. ಎಲ್ಲಾನು ಇಲ್ಲಿ ಇದೆ. ಸೈಕಲ್ ಚೈನ್ ಇಂದ ಹಿಡಿದು ಸೈಕಲ್ ಸ್ಟ್ಯಾಂಡ್ ಆಗಿರ್ಬೋದು, ಹಾಗೆ ನಮಗೆ ಬೇಕಾಗಿರೋ ಏನು ಪ್ರೋಟೀನ್ ಬಾರ್ಸ್ ಇರ್ತಾರಲ್ಲ, ಅದು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಹಾಗೆ ಇಲ್ಲಿ ನಾನು ತುಂಬಾನೇ ಇಂಪ್ರೆಸ್ ಮಾಡಿದ್ದಂದ್ರೆ ಇದು 22,000ನ ಫೋಲ್ಡೇಬಲ್ ಬೈಕ್ ಇದು, ಅಂದ್ರೆ ಫೋಲ್ಡೇಬಲ್ ಸೈಕಲ್ ತುಂಬಾನೇ ಚೆನ್ನಾಗಿತ್ತು. ನಾವು ಇದನ್ನ ಆರಾಮ್ಸೆ ಫೋಲ್ಡ್ ಮಾಡಿಬಿಟ್ಟು ಮನೆ ಒಳಗೆ ಬೇಕಾದ್ರೂ ತಂದ್ಕೊಂಡು ಇಟ್ಕೋಬಹುದು. ಹಾಗೆ ಯಾರಾದರೂ ಸೈಕ್ಲಿಂಗ್ ಫ್ಯಾನ್ಸ್ ಇದ್ರೆ ಅವರಿಗಾಗಿ ಇಲ್ಲಿ decathlon cycling club ಅಂತ ಇದೆ. ಇಲ್ಲಿ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಈ ಕ್ಲಬ್ ಅನ್ನ ಜಾಯಿನ್ ಮಾಡ್ಕೋಬಹುದು. ಹಾಗೆ ಮಕ್ಕಳ ಸೈಕಲ್ ಬಂದು 3 ಟು 4 ಇಯರ್ಸ್ನ ಮಕ್ಕಳಿಗಾಗಿ ಇಲ್ಲಿ ಒಂದು ಸೈಕಲ್ ಇದೆ. ಅದರ ಪ್ರೈಸ್ ಬಂದು 6,000, 5,999 ರುಪೀಸ್. ನಮ್ಮ ಶೆಟ್ರಿಗೆ ಬೇಕು ಅಂತೆ ನೋಡಿ, ಅಲ್ಲಿ ಹೋಗಿ ಬೊಟ್ತಾ ಇದ್ದಾರೆ. ಅದಕ್ಕಾಗಿ ಇವರೊಂದು ಸೈಕಲ್ ತಂದು ಅದರಲ್ಲಿ ಅದನ್ನ ಕುತ್ಕೊಳ್ಳಿಸಿ ಸ್ವಲ್ಪ ರೈಡ್ ಮಾಡಿಸಿದ್ರು. ಅದಂತೂ ತುಂಬಾನೇ ಎಂಜಾಯ್ ಮಾಡ್ತು. ಅದಕ್ಕೆ ರೈಡ್ ಮಾಡೋದಕ್ಕೆ ಬರಲ್ಲ, ಬಟ್ ಏನೋ ಧೈರ್ಯದಲ್ಲಿ ಬಂದು ಕುತ್ಕೊಂಡಿದೆ ಅಲ್ಲ, ಅದೇ ಒಂದು ದೊಡ್ಡ ಸಾಹಸ ಅಂತ ಅನ್ಕೋತೀನಿ ನಾನು. ಅದರ ಮುಖ ನೋಡಿ ಹೇಗಿದೆ ಅಂತ, ಮಿಕ್ಸ್ಡ್ ಇಮೋಷನ್ ಕೈಂಡ್ ಆಫ್ ಇದೆ. ಆಚೆ ಕುತ್ಕೊಳ್ಳಿಕ್ಕೆ ಕೂಡ ಇಷ್ಟ ಇದೆ, ಈಚೆ ಹೆದರಿಕೆ ಕೂಡ ಆಗ್ತಾ ಇದೆ, ಹಾಗೆ ಇದೆ. ಕುತ್ಕೊಳ್ಳಿಸಿದ ಮೇಲೆ ಉಂಟಲ್ಲ, ಅದು ಕೆಳಗೆ ಇಳಿಲಿಕ್ಕೇನೆ ಕೇಳಲಿಲ್ಲ, ತುಂಬಾನೇ ರಗಳೆ ಮಾಡ್ದ ಮತ್ತೆ ಕೆಳಗೆ ಇಳಿಸೋದಕ್ಕೆ. ಇವರು ನಿಧಾನಕ್ಕೆ ಅದನ್ನ ದೂಡ್ತಾ ದೂಡ್ತಾ ಹೀಗೆ ರೈಡ್ ಮಾಡಿಸುತ್ತಾ ಇದ್ರು. ಹಾಗೆ ಮಿಡಿಲಲ್ಲಿ ಎತ್ಕೊಂಡು ಬಂದು ಇನ್ನೊಂದು ಸೈಕಲ್ ಅಲ್ಲಿ ಅದು ಬೇಕು ಅಂತ ಅದರಲ್ಲಿ ಕುತ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇದ್ರು. ನೋಡೋದಕ್ಕೆ ಗಮ್ಮತ್ತಿತ್ತು ಅದರದ್ದು. ಆಕ್ಚುಲಿ ಇದು ಅದರ ಏಜಿಗೆ ಹೇಳಿರೋ ಸೈಕಲ್ ಕೂಡ ಅಲ್ಲ. ಅದರ ಏಜ್ ಬಂದು ಈಗ 2 ಇಯರ್ಸ್ ಹಾಗೆ 3 ಮಂತ್ಸ್ ಆದದಷ್ಟು ಅದಕ್ಕೆ. ಇದು ಎಲ್ಲ ಸೈಕಲ್ಸ್ ಇರೋದು 3 ಇಯರ್ಸ್ ಅಪ್ ಟು 4 ಇಯರ್ಸ್ ತನಕದ್ದು ಮಕ್ಕಳಿಗಾಗಿ. ಬಟ್ ಅದಂತೂ ತುಂಬಾನೇ ಎಕ್ಸೈಟೆಡ್ ಆಗಿತ್ತು ಅದನ್ನೆಲ್ಲ ನೋಡ್ಬಿಟ್ಟು. ಮಕ್ಕಳ ಸೈಕಲ್ ಕೂಡ ಅಷ್ಟೇ, ನಾನಾಗ್ಲೇ ಹೇಳಿರೋ ಹಾಗೆ 6,000 ಅಂದ್ರೆ 5,999 ಇಂದ ಸ್ಟಾರ್ಟ್ ಆದ್ರೆ 3 ಇಯರ್ಸ್ನ ಮಕ್ಕಳ ಸೈಕಲ್ ಅದು ಅಪ್ ಟು 10,000 ವರೆಗೆ ಹೋಗುತ್ತೆ. ಹಾಗೆ ಮಕ್ಕಳಿಗಾಗಿ ಕೂಡ ಅಷ್ಟೇ ಸೈಕ್ಲಿಂಗ್ ಆಕ್ಸೆಸರೀಸ್ ಕೂಡ ಸಿಗುತ್ತೆ ನೋಡಿ ಇಲ್ಲಿ. ಹಾಗೆ ಮಕ್ಕಳಿಗಾಗಿ ಹೆಲ್ಮೆಟ್ಸ್ ಆಗಿರ್ಬೋದು, ಸೈಕ್ಲಿಂಗ್ ಆಗಿ ತುಂಬಾನೇ ಚೆನ್ನಾಗಿತ್ತು ಎಲ್ಲಾನು.
ಇಲ್ಲಿಂದ ನಾವೀಗ ಹೋಗ್ತಾ ಇದ್ದೀವಿ ಕ್ರಿಕೆಟ್ ಸೆಕ್ಷನ್ಗೆ. ಇಲ್ಲಿ ಕೂಡ ಅಷ್ಟೇ ನಿಮಗೆ ಬ್ಯಾಟ್ಸ್ ಇಂದ ಹಿಡಿದು, ಕ್ರಿಕೆಟ್ ಯೂನಿಫಾರ್ಮ್ ಇಂದ ಹಿಡಿದು, ಕ್ರಿಕೆಟ್ ಆಕ್ಸೆಸರೀಸ್ ಇಂದ ಹಿಡಿದು ಎಲ್ಲಾನು ಇದೆ. ಹಾಗೆ ಎಲ್ಲ ಏಜ್ ಗ್ರೂಪ್ಗೆ ಬೇಕಾಗಿರೋ ಬ್ಯಾಟ್ಸ್, ಬಾಲ್ಸ್ ಎಲ್ಲಾನು ಇದೆ. ವುಡನ್ ಇಂದ ಹಿಡಿದು, ಹಾಗೆ ಇಲ್ಲಿ ಥರ್ಮೋಕೋಲ್ ಕೈಂಡ್ ಆಫ್ ಏನೋ ಥಿಂಗ್ ಇದೆ ಅಲ್ಲ, ಫೋಮ್ ಕೈಂಡ್ ಆಫ್ ಥಿಂಗ್, ಅದರಿಂದ ಮಾಡಿರೋ ಬ್ಯಾಟ್ ಬಾಲ್ಸ್ ಎಲ್ಲಾನು ಇದೆ. ಹಾಗೆ ಇಲ್ಲಿ ಮ್ಯಾಟ್ ಎಲ್ಲ ಹಾಕ್ಬಿಟ್ಟು ಕ್ರಿಕೆಟ್ ಸೆಟಪ್ ಕೂಡ ಮಾಡ್ಕೊಂಡು ಇಟ್ಟಿದ್ದಾರೆ. ನಿಮಗೆ ಇಲ್ಲಿ ಸ್ವಲ್ಪ ಟ್ರಯಲ್ ಎಲ್ಲ ಮಾಡಿಬಿಟ್ಟು ಪರ್ಚೇಸ್ ಮಾಡ್ಕೋಬಹುದು. ನಮ್ಮ ಟ್ರಯಲ್ ನಡೀತಾ ಇದೆ ನೋಡಿ ಇಲ್ಲಿ, ಅಪ್ಪ ಮತ್ತೆ ಮಗಂದು. ಹಾಗೆ ಇಲ್ಲಿ ಕ್ರಿಕೆಟ್ ಶೂಸ್ ಇರ್ಬೋದು, ವಿಕೆಟ್ಸ್ ಇರ್ಬೋದು, ಹಾಗೆ ಗ್ಲೌಸ್ ಇರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲಾನು ಇದೆ. ಇದೇ ಇಲ್ಲಿಯ ಬೆಸ್ಟ್ ಪಾರ್ಟ್ ಅಂತ ಹೇಳೋದು ನಾನು. ಇಲ್ಲಿ ನಿಮಗೆ ಏನ್ ಬೇಕಲ್ಲ ಅದನ್ನ ಇಲ್ಲಿ ಅದರ ಸೆಕ್ಷನ್ ವೈಸ್ ಚೆನ್ನಾಗಿ ಸೆಟ್ ಮಾಡ್ಕೊಂಡು ಇಟ್ಟಿದ್ದಾರೆ. ನಿಮಗೆ ಆರಾಮ್ಸೆ ಬಂದು ಪಟಕ್ಕನೆ ಇದೆಲ್ಲ shopping ಮಾಡ್ಕೊಂಡು ಹೋಗ್ಬೋದು ಯಾವಾಗ ಬೇಕಾದ್ರೂ. ಹಾಗೆ ಇಲ್ಲಿ ವುಡನ್ ಬ್ಯಾಟ್ಸ್ ಬಂದು ಅಡಲ್ಟ್ಸ್ಗಾಗಿ 999 ಇಂದ ಸ್ಟಾರ್ಟ್ ಆಗುತ್ತೆ. ಅಪ್ ಟು 15,000 ವರೆಗಿನ ವುಡನ್ ಬ್ಯಾಟ್ಸ್ ಇಲ್ಲಿ ಅವೈಲೇಬಲ್ ಇದೆ. ಹಾಗೆ ಮಕ್ಕಳಿಗಾಗಿ ನೀವು ವುಡನ್ ಬ್ಯಾಟ್ಸ್ ಬೈ ಮಾಡೋದಾದರೆ 500 ರುಪೀಸಿಂದ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ತುಂಬಾ ರೀಸನೇಬಲ್ ಅಂತ ಅನಿಸ್ತು ನನಗೆ. ಹಾಗೆ ಥರ್ಮೋಕೋಲಲ್ಲಿ ಮಾಡಿರೋ ಬ್ಯಾಟ್ಸ್ ಏನಿದೆ ಸಣ್ಣ ಮಕ್ಕಳಿಗಾಗಿ, ಅದು 499 ಇಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಇಲ್ಲಿ ನಿಮಗೆ ಕ್ರಿಕೆಟ್ ಯೂನಿಫಾರ್ಮ್ಸ್ ಎಲ್ಲ ಬೇಕು ಅಂತಾದರೆ ಇಲ್ಲಿ ವೈಡ್ ರೇಂಜ್ ಆಫ್ ಕಲೆಕ್ಷನ್ಸ್ ಇದೆ, ಪ್ಯಾಟರ್ನ್ಸ್ ಇದೆ. ಇಲ್ಲಿ ನೀವು ಕಸ್ಟಮೈಸ್ ಕೂಡ ಮಾಡಿಕೊಂಡು ನೀವು ಬೈ ಮಾಡ್ಕೋಬಹುದು. ನಿಮ್ಮ ಹೆಸರೆಲ್ಲ ಬೇಕಾದ್ರೆ ಅದನ್ನ ಬರ್ದು ಬಿಟ್ಟು ಕೊಡ್ತಾರೆ ಇಲ್ಲಿ ನಿಮಗೆ. ಹಾಗೆ ಟೆಸ್ಟ್ ಕ್ರಿಕೆಟ್ ಅಲ್ಲಿ ಯೂಸ್ ಮಾಡುವಂತ ವೈಟ್ ಯೂನಿಫಾರ್ಮ್ ಏನಿದೆ ಕ್ರಿಕೆಟ್ ಅದು ಇಲ್ಲಿ 699 ಇಂದ ಸ್ಟಾರ್ಟ್ ಆಗುತ್ತೆ. ಅದರ ರೇಂಜ್ ಕೂಡ ಅಷ್ಟೇ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಒಟ್ಟಾಗಿ ಹೇಳೋದಂತಾದ್ರೆ ಯಾರಾದರೂ ಮಕ್ಕಳು ಕ್ರಿಕೆಟ್ ಕೋಚಿಂಗ್ ಕ್ಲಾಸ್ಗೆ ಜಾಯ್ನ್ ಆಗೋದಂತ ಇದ್ರೆ ಇಲ್ಲಿಗೆ ಬಂದರೆ ಅವರಿಗೆ A to Z ಎಲ್ಲ ಥಿಂಗ್ಸ್ ಒಂದೇ ರೂಫ್ ಅಡಿಯಲ್ಲಿ ಸಿಗುತ್ತೆ. ಈಗ ನಾವು ಹೋಗ್ತಾ ಇದ್ದೀವಿ ರೋಲರ್ sports ಸೆಕ್ಷನ್ಗೆ. ಅಂದ್ರೆ ಸ್ಕೇಟಿಂಗ್ ಎಲ್ಲ ಇರುತ್ತಲ್ಲ, ಅದರ ಸೆಕ್ಷನ್ ಇದು. ಇಲ್ಲಿ ಕೂಡ ಅಷ್ಟೇ ತುಂಬಾ ಒಳ್ಳೆ ಕಲೆಕ್ಷನ್ ಇತ್ತು. ಹಾಗೆ ಇಲ್ಲಿ ಸ್ಕೇಟಿಂಗ್ ಶೂಸ್, ಹೆಲ್ಮೆಟ್ಸ್ ಇರ್ಬೋದು, ನೀ ಕ್ಯಾಪ್ಸ್ ಇರ್ಬೋದು, ಎಲ್ಲಾನು ಇತ್ತು. ಸ್ಕೇಟಿಂಗ್ಗೆ ಬೇಕಾಗಿರೋ ಎಲ್ಲಾನು ಅಂದ್ರೆ ಎಲ್ಲಾನು ಇತ್ತು. ಹಾಗೆ ಇಲ್ಲಿ ಸ್ಕೇಟಿಂಗ್ ಕ್ಲಾಸ್ನ ಎಲ್ಲ ಇನ್ಫಾರ್ಮೇಶನ್ ಕೂಡ ಹಾಕಿದ್ರು. 600 ರುಪೀಸ್ ಅಲ್ಲಿ ಎವ್ರಿ ಸಂಡೇ ಕ್ಲಾಸಸ್ ಇರುತ್ತೆ ಅಂತೆ. ಅದರ ಎಂಕ್ವೈರಿ ನಂಬರ್ ಕೂಡ ಕೊಟ್ಟಿದ್ರು. ಹಾಗೆ ಸ್ಕೇಟಿಂಗ್ ಶೂಸ್ ಎಲ್ಲ ಬಂದು ನನಗೆ ತುಂಬಾನೇ ಇಷ್ಟ ಆಯಿತು. ಇದರ price starting from ₹2000. ಅದರ ಪ್ರೈಸ್ ಕೂಡ ಅಷ್ಟೇ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಬಟ್ ಕ್ವಾಲಿಟಿ ವೈಸ್ ಉಂಟಲ್ಲ, ಹೇಳಲೇಬೇಕು, ಅಷ್ಟು ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು. ಹಾಗೆ ಸ್ವಲ್ಪ ಗರ್ಲಿ ಲುಕ್ ಎಲ್ಲ ಕೊಡೋ ಹಾಗೆ ತುಂಬ ಕೆಲವೆಲ್ಲ ತುಂಬಾನೇ ಕ್ಯೂಟ್ ಅನ್ಸೋ ಹಾಗೆ ಇತ್ತು. ಇಲ್ಲಿಂದ ನಾವು ಬಂದ್ವಿ ಫುಟ್ಬಾಲ್ ಸೆಕ್ಷನ್ಗೆ. ಇಲ್ಲಿ ಕೂಡ ಅಷ್ಟೇ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇತ್ತು. ಬಾಲ್ಸ್ ನೋಡಿ ಹೇಗೆ ಸೆಟ್ ಮಾಡ್ಕೊಂಡು ಇಟ್ಟಿದ್ದಾರೆ ಅಂತ, ತುಂಬಾನೇ ಚೆನ್ನಾಗಿತ್ತು. ಇಲ್ಲಿ ಕೂಡ ಅಷ್ಟೇ ಟೀ ಶರ್ಟ್ಸ್ ಇಂದ ಹಿಡಿದು ಎಲ್ಲ A to Z items, shoes, socks ಎಲ್ಲಾನು ಒಂದೇ ಕಡೆ ನಮಗೆ ಅವೈಲೇಬಲ್ ಇರುತ್ತೆ.
ಹಾಗೆ ಇದು ನೋಡಿ, ಒಂದು ಪುಟ್ಟ ರೋಬೋಟ್ ಹಾಗೆ ಇದೆ ಅಲ್ಲ, ಇದೊಂದು ಮಸಾಜರ್, ಪೋರ್ಟೇಬಲ್ ಹಾಗೆ ಚಾರ್ಜೇಬಲ್ ಮಸಾಜರ್. ಇದನ್ನ ಹೀಗೆ ಆನ್ ಮಾಡಿಬಿಟ್ಟು ನೋಡಿ, ಇದು ವೈಬ್ರೇಟ್ ಆಗ್ತಾ ಇದೆ. ಇದನ್ನ ಯಾವ್ದಾದ್ರು ನಿಮ್ಮ ಬಾಡಿ ಪಾರ್ಟ್ ಅಲ್ಲಿ ಇಟ್ಬಿಟ್ರೆ ಸಾಕು, ಚೆನ್ನಾಗಿ ಮಸಾಜ್ ಮಾಡುತ್ತೆ ಅದು. ಕೆಳಗೆ ಇಟ್ಟು ತೋರಿಸ್ತೀನಿ ನೋಡಿ, ಹೇಗೆ ವೈಬ್ರೇಟ್ ಆಗ್ತಾ ಇದೆ ಇದು ಅಂತ. ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ ಬಾಯ್ ಬಾಯ್.